ಹೀಗೊಂದು ಸನ್ನಿವೇಶ ಬರುತ್ತೆ ತರಾಸು ಅವರ ದುರ್ಗಸ್ಥಮಾನ ಕಾದಂಬರಿಯಲ್ಲಿ. ಹೈದರಾಲಿಯೊಂದಿಗೆ ಮದಕರಿ ನಾಯಕನ ಯುದ್ಧದ ಸಿದ್ಧತೆಯಲ್ಲಿರಬೇಕಾದ್ರೆ ತನ್ನ ಗೆಳೆಯ ಸರ್ದಾರ್ ಖಾನನಿಗೆ ಪ್ರಾಣಾಪಾಯ ಇದೆ ಅಂತ ಗೊತ್ತಾಗಿ ಅವನನ್ನು ಉಪಾಯದಿಂದ ತನ್ನ ಆಸ್ಥಾನದಲ್ಲಿ ಉಳಿದುಕೊಳ್ಳುವಂತೆ ಮಾಡ್ತಾನೆ ಮದಕರಿ ನಾಯಕ. ಇದರಿಂದ ಮುಂದಾಗುವ ಅಪಾಯಗಳು ಏನೇನು ಅನ್ನೋದು ಅರಿವಿದ್ದಂತಹ ಸರ್ದಾರ್ ಖಾನ್ ಮದಕರಿ ನಾಯಕನನ್ನು ಪ್ರಶ್ನಿಸ್ತಾನೆ. ಇದರಿಂದ ನಿಮಗೆ ಅಪಾಯನೇ ಹೆಚ್ಚು, ನನ್ನನ್ನು ಇಲ್ಲಿ ಉಳಿಸ್ಕೊಂಡಿರೋದ್ರಿಂದ ನಿಮಗೆ ಅಪಾಯನೇ ಹೆಚ್ಚು ಅಂತ ಹೇಳಿದಾಗ ಮದಕರಿ ನಾಯಕ ಆ ಮಾತಿಗೆ ವಿವರಣೆಯನ್ನು ಕೊಡ್ತಾ ಹೇಳ್ತಾನೆ. ಎಂಥ ಅದ್ಭುತವಾದ ಮಾತು ಅಂದರೆ, ಹೆಚ್ಚೇನೂ ಇಲ್ಲ, ಮನುಷ್ಯ ಎಂದು ಯಾರಾದರೂ ಕರೆದಾಗ ಯಾರನ್ನು ಕರೆದದ್ದು ಎಂದು ಅತ್ತಿತ್ತ ಹುಡುಕಿ ನೋಡುವಂತಹ ದುಸ್ಥಿತಿ ನಮಗೆ ಬರಬಾರದು ಎಂಬುದಷ್ಟೇ ನಾವು ಬಯಸುವ ಸಾಧನೆ. ಎಷ್ಟೋ ರಾಜ್ಯ ರಾಜರುಗಳು ನಮಗಿಂತ ನವಾಬರಿಗಿಂತ ಲಕ್ಷಪಾಲು ಹಿರಿಯರಾದ ರಾಜಾದಿರಾಜ ಚಕ್ರವರ್ತಿಗಳು ಆಗಿ ಹೋದರು. ಅಸೇತು ಹಿಮಾಚಲ ಪರ್ಯಂತ ಕಟ್ಟಿದಂತಹ ರಾಜ್ಯಗಳು ನಾಮಾವಶೇಷವಾಗಿ ಹೋದವು. ನಾವು ಕೇಳಿದಂತೆ ಉಳಿದಿರುವುದು ಮನುಷ್ಯರ ಸ್ನೇಹ, ವಿಶ್ವಾಸ, ಕೃತಜ್ಞತೆ ಇವಷ್ಟೇ. ನಾವು ಬಯಸುವುದು ಇಷ್ಟೇ ಸರ್ದಾರ್ ಖಾನ್, ನಮ್ಮನ್ನು ನಾಳಿನ ಜನ ರಾಜಾದಿರಾಜ ಎಂದು ಹೊಗಳದಿದ್ದರೂ ಚಿಂತೆಯಿಲ್ಲ, ನರರಾಕ್ಷಸ ಎಂದು ಕರೆಯದಿದ್ದರೆ ಸಾಕು. ಆದರೆ ಆ ಪ್ರಯತ್ನವಾದರೂ ಸಾರ್ಥಕವಾಗುತ್ತದೆಯೋ ಇಲ್ಲವೋ ನಮಗೆ ಗೊತ್ತಿಲ್ಲ, ನಾವು ಸುತ್ತುತ್ತಿರುವ ಈ ವಿಚಿತ್ರ ಸುಳಿಯಲ್ಲಿ ಅಂತ ಉತ್ತರ ಕೊಡ್ತಾನೆ.